ಫಸ್ಟ್ ನೀವು ರಿಸೀವ್ ಮಾಡ್ಕೊಳ್ತೀರಾ, ಆದ್ಮೇಲೆ ನೆಕ್ಸ್ಟ್ ಏನು? Next step?
Scanning ಕೊಡ್ತೀವಿ.
ಸ್ಕ್ಯಾನಿಂಗ್ ಕೊಟ್ಟು ಹಾಂ,
ಸ್ಕ್ಯಾನ್ ಮಾಡ್ಲಿಕ್ಕೆ ಕೊಡ್ತೀವಿ. ಸ್ಕ್ಯಾನ್ ಆದಮೇಲೆ ಸರ್ ಡೇಟ್ ವೈಸ್ ಎಂಟ್ರಿ ಕೊಡ್ತಾರೆ.
ಡೇಟ್ ವೈಸ್ ಎಂಟ್ರಿ ಕೊಡ್ತೀರಾ. ಆಮೇಲೆ
ಸರ್ ಸ್ಕ್ಯಾನ್ ಮಾಡ್ಕೊಳ್ತಾರೆ ಸರ್. ಇಲ್ಲಿ ಮೂವರು ಸ್ಕ್ಯಾನರ್ಸ್ ಇದ್ದಾರೆ ಸರ್. ಇಮಿಡಿಯೇಟ್ ಫೈಲ್ ರಿಸೀವ್ ಆಗಿದ ತಕ್ಷಣ ಇಲ್ಲಿ ಸ್ಕ್ಯಾನ್ ಮಾಡ್ಕೊಳ್ತೀವಿ ಸರ್. ಸ್ಕ್ಯಾನ್ ಮಾಡಿಕೊಂಡು ನಮ್ಮಲ್ಲಿ ಮ್ಯಾನ್ ಪವರ್ ವರ್ಕ್ ಫೋರ್ಸ್ ಬಂದು ಸರ್ ಇಲ್ಲಿ 16 ಜನ DEOs ಇದ್ದಾರೆ ಸರ್. ಅದರಲ್ಲಿ 3 ಜನ ಸ್ಕ್ಯಾನ್ ಮಾಡ್ತಾರೆ ಸರ್, ಮತ್ತು ಒಂದು 11 ಜನ ಎಂಟ್ರಿ ಮಾಡ್ತಾರೆ sir.
After the scanning
After the scan we will give to this data entry operators files ಕೊಡ್ತೀವಿ. ಆ ಫೈಲ್ ನೋಡಿಕೊಂಡು ಪ್ಲಸ್ ಸ್ಕ್ಯಾನ್ ಮಾಡಿದ್ದನ್ನು ಅವ್ರು ಎಂಟ್ರಿ ಮಾಡಿ ಡಾಟಾ ಎಂಟ್ರಿ ಮಾಡಿಬಿಟ್ಟು ಕೇಸ್ ವರ್ಕರ್ಗೆ ಸೆಂಡ್ ಮಾಡ್ತಾರೆ ಸರ್.
ಈ ಆಸ್ತಿ.
Then case worker ಅದನ್ನು ಫರ್ದರ್ ಪ್ರೋಸೆಸ್ ಮಾಡ್ತಾರೆ ಸರ್. RIಗೆ ಹೋಗುತ್ತೆ, RI spot Mahazar ಮಾಡ್ತಾರೆ. ಅದಾದಮೇಲೆ RO ಹೋಗುತ್ತೆ, ನೆಕ್ಸ್ಟ್ ಝೋನಲ್ ಕಮಿಷನರ್ ಆಫೀಸಲ್ಲಿ ಅಪ್ರೂವ್ ಆಗುತ್ತೆ ಸರ್.
ಸೊ ಈ ಇಡೀ ಪ್ರೋಸೆಸ್ಸು ಎಷ್ಟು ಸಮಯ ಹಿಡಿಯುತ್ತೆ?
ಎಸ್ ಸರ್. ಸರ್ ಈ ಪ್ರೋಸೆಸ್ಗೆ ನಮ್ಮಲ್ಲಿ yes sir.
ಅಲ್ಲಿ ನಾನು ಕೊಟ್ಟ ತಕ್ಷಣ ಅವರು ಎಂಟ್ರಿ ಮಾಡಿಕೊಂಡು ಸ್ಕ್ಯಾನಿಂಗ್ ಕೊಡ್ತಾರೆ.
Yes sir.
Scanning data ಬರುತ್ತೆ, data ಇದು ಇಡೀ ಪ್ರೋಸೆಸ್ ನನಗೆ ಈ ಆಸ್ತಿ.
Yes sir. Yes sir. Sir ಈಗ ಎಸ್ ಸರ್, ನಮ್ಮ ನಾಮಿನಲ್ ಇದ್ರ ಪ್ರಕಾರ ಡೇಸ್ 7 ಡೇಸ್ ಕೊಡಬೇಕು ಅಂತ ಇದೆ ಸರ್.
ಆಲ್ ಫಾರ್ಮ್ಸು ಎಲ್ಲ ಇದೆ ಸರ್. ಜಸ್ಟ್ ಈ ಆಸ್ತಿ ಮಾಡೋದಂದ್ರೆ 7 ಡೇಸ್.
7 ಡೇಸ್ ಆಗುತ್ತೆ ಸರ್. Then mutation files ಆದರೆ ಸರ್ 30 ಡೇಸಲ್ಲಿ ಮಾಡ್ತಾರೆ ಸರ್. ಮೇಡಮ್ ಇವಾಗ 15 ಡೇಸ್ ಆಗ್ತಿದೆ ಮೇಡಮ್.
ಮುಂಚೆ 45 ಡೇಸ್ ಇತ್ತು ಸರ್ ಮ್ಯೂಟೇಷನ್. ಇವಾಗ ಏನಾದರೂ ಚೇಂಜ್ ಆಫ್ ನೇಮು ಎಲ್ಲ ಆಗೋದಾದ್ರೆ, ಪೌತಿ ಅದೆಲ್ಲ ಮಾಡೋದಾದ್ರೆ sir 30 days notification period and then it was 15 days
ನೋಟಿಫಿಕೇಶನ್ ಪೀರಿಯಡ್ ಎಲ್ಲ ಮಾಡೋದು.
So on an average monthly ನೀವು ಎಷ್ಟು 150
daily.
Daily,
yes
150 to 200
monthly backlog ಎಷ್ಟಿದೆ?
ಸರ್. ಬ್ಯಾಕ್ಲಾಗ್ ಸರ್ ಈಗ ನಮ್ಮಲ್ಲಿ
ಟೋಟಲ್ ಈಗ ಪೆಂಡಿಂಗ್ ಎಷ್ಟಿದೆ?
ಸರ್ ಪೆಂಡಿಂಗು ಈ ಆಸ್ತಿ ಇದರಲ್ಲಿ ಸರ್ ನಾವು ಎಂಟ್ರಿ ಮಾಡೋದ್ರಲ್ಲಿ ಟೋಟಲಿ 6670 ಫೈಲ್ಸು ರಿಸೀವ್ ಆಗಿದೆ ಸರ್ ಈ 3 ಮಂತ್ಸಲ್ಲಿ From ಅಕ್ಟೋಬರಿಂದ.
from October sir.
Then ನಾವು 6163 ಫೈಲ್ಸು ಕ್ಲಿಯರ್ ಮಾಡಿದ್ದೀವಿ ಸರ್, ಎಂಟ್ರಿ ಮಾಡಿದ್ದೀವಿ. ಇನ್ನು 506 ಫೈಲ್ಸು ಪೆಂಡಿಂಗ್ ಇದೆ ಸರ್ ಆ್ಯಸ್ ಆನ್ ಟುಡೇ.
ಈ 6600 ಎಷ್ಟು ತಿಂಗಳು?
3 ತಿಂಗಳು ಸರ್, ಲಾಸ್ಟ್ 3 ಮಂತ್ಸ್ ಸರ್.
October 17th ಏನು ಆರ್ಡರ್ ಆಯ್ತಲ್ಲ ಸರ್ ಗೌರ್ಮೆಂಟ್, ಅವತ್ತಿಂದ ಇಲ್ಲಿವರೆಗೂ we clear around 6,000 files. But as of now we have pendencies around 2,100, 2,800 pendencies are there in different topics, but they have different time periods which are still in time. So ನಾವು ಇವಾಗ ಟಿಲ್ ಅಕ್ಟೋಬರ್ ಮಂತ್ವರೆಗೂ ಎಲ್ಲ ಕ್ಲಿಯರ್ ಮಾಡಿದ್ವಿ ಸರ್. ಇವಾಗ ನವೆಂಬರ್ ಮತ್ತು ಡಿಸೆಂಬರ್ ಓಡ್ತಾ ಇದೆ. Last 2 months pendency ಇದೆ sir. We are doing it every day sir. ಅದೇ ಒಂದಿನ ಸಾಫ್ಟ್ವೇರ್ ಏನಾದರೂ ಇಶ್ಯೂ ಆದರೆ ಸರ್.